ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಸರ್, ಇದು ನ್ಯಾಯ ಹೆಂಗೆ ಹೆಂಗೆ ಅಂತದ ಸರ್? ಹೆಂಗೆ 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 ಅಂತ ಅದ ನಿಮ್ಮ ನ್ಯಾಯ ಸರ್ ಅದ? ಅಲ್ಲಿ ಸರ್, ಪೊಲೀಸ್ ಬರ್ತಾರೆ ಸರ್.
ಗಣೇಶ ಹಬ್ಬದ ದಿನ ಎರಡು ಗುಂಪುಗಳ ನಡುವೆ ವೈಮನಸ್ಸು, ರಸ್ತೆ ಬಂದ್, ನಡು ರಸ್ತೆಯಲ್ಲಿ ನಿಂತ ಗಣಪ. ರಾಯಬಾಗ್ ತಾಲೂಕಿನ ಮೊರಬ ಹಾರುಗೇರಿ ತೋಟದಲ್ಲಿ ಸುಮಾರು ಒಂದು ತಿಂಗಳಿಂದ ರಸ್ತೆ ಬಂದ್ ಮಾಡಿದ ಒಂದು ಗುಂಪು. ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶ. ಶಾಲೆಗೆ ಹೋಗಲು ರಸ್ತೆ ಅಡ್ಡವಾಗಿ ಕಲ್ಲು ಮಣ್ಣು ಮುಳ್ಳು ಹಾಕಿದ ಜನ. ಎರಡು ಗುಂಪುಗಳ ನಡುವೆ ವಾಕ್ಸಮರ. ಸ್ಥಳೀಯ ಅಧಿಕಾರಿಗಳು ನಿರ್ಲಕ್ಷ್ಯ. ಎರಡು ಗುಂಪುಗಳ ನಡುವೆ ವೈಮನಸ್ಸು, ರಸ್ತೆ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ಜನರು. ಗಣೇಶ ಹಬ್ಬದ ದಿನ ರಸ್ತೆಯಲ್ಲಿ ನಿಂತ ಗಣಪ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬರಬೇಕು ಎನ್ನುತ್ತಿರುವ ಸ್ಥಳೀಯರು. ಸ್ಥಳದಲ್ಲಿ ಕುಡಚಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದ್ದು, ಅಧಿಕಾರಿಗಳಿಗಾಗಿ ಕಾಯುತ್ತಿರುವ ಜನರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Raibag.
ಏನ್ ಮಾಡ್ರಿ ಸರ್? ಈಗ ಒಂದ್ ತಿಂಗಳ ನಾವು ಅರ್ಜಿ ಕೊಡೋಣ ಏನೇ ಹೇಳ್ತಾರ ಸರ್ ಅವ್ರ.
ಇಲ್ಲ ಸರ್, ಹೇಳ್ರಿ ಒಟ್ಟು ಏನು ಒಟ್ಟು ಬಂದ್ರಿ
ಸರ್ ಮಾಡುದಿಲ್ರಿ ಸರ್. ಮೊನ್ನೆ ಎರಡು ಹುಡುಗರು ಬಂದ್ರ ಬಡಿಯಾಕ ಓಡಿ ಬಂದ್ರ ಸರ್.
ಸಾಹೇಬ್ರ, ಅವ್ರ ಏನಂತಾರ ಹೇಳ್ರಿ.
ಸರ್?
ಹುಡುಗರು ಬಂದ್ ನಿಮ್ಮ ಅವ್ವನ ಬೈಸಿಟ್ಟಾಳ ಇಲ್ಲಿ ಬರಾಕ.
ಅಲ್ಲಿದು ಬಂದಂದ್ರ ಇಲ್ಲಿದು ಬಂದ್, ಇಲ್ಲಿದು ಬಂದ್ ಮಾಡಿಬಿಡ್ರಿ ಸರ್.
ಕಲ್ಲು ಉಗ್ದಾರ ಸರ್, ಎರಡು ಮಂದಿ ಕಲ್ಲು ಉಗ್ದಾರ ಸರ್, ಕಲ್ಲು ಉಗ್ದಾರ.
ಹೋದ ಬಳಕ ಇಲ್ಲಿದು ಬಂದ್ ಕೊರಿ ಉಗ್ದು ಬಿಡ್ರಿ ಸರ್. ಸರ್ ಹೋದ ಬಳಕ ಬಂದ್ ಮಾಡಿಬಿಡ್ರಿ.
ಅದ ಸರ್.
ಮುಂದ್ ನಿಂತು ಮಾಡಂಗಿಲ್ಲ ಅವ್ರು.
ಸರ್, ಮತ್ತೆ ಏನ್ ಮಾಡೋ ಸರ್ ನಾವು? ಹಿಂಗ್ ಮಾಡತ್ತಾರ ಸರ್.
ಇಲ್ಲ, ಸಾಹೇಬ್ರ ಬಂದ್ರ.
ಕಿಮ್ಮತ್ತಿಲ್ಲ ಅವ್ರಿಗೆ ಸಿಮ್ಮ ಸರ್ ಬಂದ್ರು.
ಇಲ್ರಿ, ಎಷ್ಟು ಸಲ ಪಾಪ ಅವ್ರು.
ನಾವು ಎರಡ್ ಸಲ ಕೊಟ್ಟಿವಿ ಅವ್ರು ಸರ್ ಪಾಪ ಬರತಾರ ಮಾಡತಾರ.
ಪೂರ ಸಿಟ್ಟಿಗೆ ಬಂದ್ರ ಸರ್.
ರಸ್ತೆ ಬಂದಾಗ 2 ದಿವಸ ಆಯಿತು, ಒಂದು ತಿಂಗಳಾಯ್ತ. ಎಷ್ಟು ಜನ ಇದಾರೆ ನೀವು ಸ್ಕೂಲ್ಗೆ ಹೋಗಾರ? 40 ಹುಡುಗರ್ದಾರೆ. ಎಕಡೆ ಹೋಗ್ತಾರೆ ಸ್ಕೂಲಿಗೆ? ಮೊರಬ. ಈಗ ನಿಮಗೆ ಏನಂತಾರ ಹಾಯಾನ? ಹ್ಞೂ ಹ್ಞೂ ನಿಮ್ಮ ಹೆಸರೇನ? ಇದರ ರೋಡ್ಲೆ ಹೋಗ್ತಾರಲ್ಲ?
ಸರ್, ಇವ್ ಒಂದ್ ತಿಂಗಳ ಆತ್ರಿ ಒಟ್ಟ.
ನೀವು ಮೊದಲು ಪೂರ್ವಿ ಎಷ್ಟು ವರ್ಷ ಆದೈತ್ರಿ ಇಲ್ಲಿ?
ಎರಡ್ ತಲಿ ಆತ್ರಿ.
ಇವ್ ಹುಡುಗರ್ನ ಬಿಟ್ಟು ಬರಾಕ್ ಹೋಗಿ ನಿಲ್ಬೇಕ್ರಿ. ಅವ್ ದಿನ ಸಾಲಿ ಬಸ್ ಬರ್ತಿದ್ದು, ಸಾಲಿ ಬಸ್ ಹೋಯ್ತಿದ್ದು ರೀ. ಈಗ ಮನಿಗೆ ಈಗ ಹೆಂಗ್ ಬಿಟ್ಟು ಹೋಗುದ್ರಿ ನಾವು?
ಹೆಂಗ್ ಬಿಡುದ್ ಹೇಳ್ರಿ?
ಹಾದಿ ಇಲ್ರಿ.
ಈಗಟ ಸಣ್ಣ ಐತ್ರಿ ಹಳ್ಳ, ಮಳಿ ಇಲ್ಲ ಸಣ್ಣ ಐತಿ. ಅಲ್ಲಿಗೆ ಇಲ್ಲಿಗೆ ಹಳ್ಳ.
ಇದಕ್ಕ ತಕ ಫುಲ್ ಮಳಿ ಇದ್ದು ರೀ, ಹಾದಿ ಬಂದ್ ಮಾಡಿಬಿಟ್ರು. ಆ ಟೈಮ್ದಾಗೆಲ್ಲ ಹುಡುಗರು ಮನ್ಯಾಗ ಇಟ್ಕೊಂಡ್ ಕೂತಿರಿ.
ಡೆಲಿವರಿ ಪೇಷಂಟ್ ಎಟ್ಟದವ್ರಿ?
ಡೆಲಿವರಿ ಪೇಷಂಟ್ ಎರಡು ಇದ್ದು ರೀ. ಎತ್ತಿನ ಬಡ್ಡಿ ತಂದು ಡೆಲಿವರಿ ಮಾಡ್ಸೇದ್ರಿ.
ಇಲ್ರಿ, ಹಿಟ್ಟು ಬೀಸ್ಕೊಂಡ್ ಬರ್ಬೇಕಾದ್ರ ಹಾದಿ ಇಲ್ಲ.
ತಿನ್ನಾಕ ಹುಡುಗರಿಗೆ ಹಿಟ್ಟು ಇಲ್ದಂಗ್ ಮಾಡಿಟ್ರಿ.
ಈಗ ಸದಾ ಮನ್ಯಾಗ ಹೋದಾಗ ಹಿಟ್ಟಿಲ್ರಿ. ಈಗ ಹಡದ್ ಮಾಡ್ತಾರೆ, ಎರಡು ಮಂದಿ ದಾರ್ರಿ.
ಹೋಗ್ಬೇಕಾದ್ರೆ ರಸ್ತೆ ಐತ್ರಿ ಮುಂದೆ.
ಇದ ರಸ್ತೆ ನಮ್ಗೆ. ಹೆಂಗ್ ನೀವ ನೋಡ್ರಿ ಸರ, ಎಲ್ಲಿ ಹಾದಿ ಐತ್ರಿ ನಮ್ಗ?
ಏನಾಯ್ತು ನಿಮಗೆ ಇದು?
ಇದ ರೀ ಹಾದಿ. ಎರಡ್ ತಲಿ ಮುಪ್ಪಾತ್ರಿ ಇದು ಹಾದಿ.
ಎಷ್ಟು ವರ್ಷ ಆಗಿರ್ಬೇಕ್ರಿ ಅಂದಾಜು ರೀ?
ಅಣ್ದಾರ ನಾವು ನೀವು ಆಯ್ಗಳು ಮುಪ್ಪಾದ ಆಯ್ಗಳು ಗೊತ್ತಿಲ್ರಿ. ಮೂರ್ ತಲಿ ನಡ್ತಾನ ಬಂದಂಗ ಐತ್ರಿ ಇದು ಹಾದಿ.